ಈ ಹಳೆ ರೆಸಿಪಿಯನ್ನು ನೀವು ಯಾವಾಗಾದರೂ ಟ್ರೈ ಮಾಡಿದ್ದೀರಾ? ಹಾಗಾದರೆ ಬನ್ನಿ ಇದನ್ನು ಟ್ರೈ ಮಾಡಿ. ಇದಕ್ಕೆ ನಾನು ಸಿಹಿ ಗೆಣಸನ್ನು ತೊಗೊಂಡಿದ್ದೀನಿ ಮೂರು. ಹಾಗೆ ನಾನು ಇದನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಬೇಯಿಸಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರಲ್ಲಿ. ಇದಕ್ಕೆ ಮೂರು ವಿಸಲನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಫ್ರೆಶ್ ಕೋಕೋನಟನ್ನು ತೊಗೊಂಡೆ, ತೆಂಗಿನಕಾಯಿ. ನಂತರ ಈ ಥರ ತುರಿದುಕೊಂಡು ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಇದು ತುರಿದ ಬೆಲ್ಲ. ಹಾಗೆ ಒಂದು ಏಲಕ್ಕಿಯನ್ನು ಹಾಕ್ಕೊಂಡು ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸೋಸಿ ತೆಂಗಿನಕಾಯಿಯ ಹಾಲನ್ನು ನಾವು ರೆಡಿ ಮಾಡ್ಕೋಬೇಕು. ಹಾಲು ಸ್ವಲ್ಪ ಗಟ್ಟಿಯಾಗಿದ್ದರೆ ರುಚಿ ಇರುತ್ತೆ. ಅದಕ್ಕೆ ಈಗ ಇದು ರೆಡಿಯಾಗಿದೆ. ಹಾಗೆ ಸ್ವೀಟ್ ಪೊಟ್ಯಾಟೋಸ್ ಕೂಡ ಬೆಂದಿದೆ. ಇದನ್ನು ಸಿಪ್ಪೆಯನ್ನು ತೆಗೆದು ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡು ಈ ರಸವನ್ನು ಅದರ ಮೇಲೆ ಹಾಕಿ ಕಿವುಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸ್ವೀಟ್ ಪೊಟ್ಯಾಟೋದಲ್ಲಿ ವಿಟಾಮಿನ್ ಎ ಇರೋದ್ರಿಂದ ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಇದು ನನ್ನ ಫೇವ್ರೆಟ್ ರೆಸಿಪಿ, ನಿಮಗೂ ಕೂಡ ಇಷ್ಟವಾಗಬಹುದು. ಧನ್ಯವಾದಗಳು.